ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ದಿನದ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯದೊಟ್ಟಿಗೆ ಐದನೇ ತಾರೀಕು ಅಥವಾ ಹದಿನಾಲ್ಕನೇ ತಾರೀಕು ಅಥವಾ ಇಪ್ಪತ್ತ್ ಮೂರನೇ ತಾರೀಕು ಈ ದಿನಾಂಕಗಳಲ್ಲಿ ಹುಟ್ಟಿದಂತವರ ವ್ಯಕ್ತಿತ್ವ, ರಹಸ್ಯ ಜೊತೆಗೆ ಅದೃಷ್ಟವನ್ನ ಹೇಗೆ ಬದಲಾಯಿಸುತ್ತೆ ಅಂತ ಹೇಳಿ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗೋಣ. ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇದ್ದಾರೆ ಗುರುಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು, ಪಂಚಭೂತ ವಾಸ್ತುತಜ್ಞರು ಹಾಗೂ ಖ್ಯಾತ ಜ್ಯೋತಿಷಿಗಳು ಆದಂತಹ ಶ್ರೀ ಮಂಜುನಾಥ್ ಗುರುಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಿಮಾಕೃಂಡ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ.
ನಮ್ಮ ಕಾರ್ಯಕ್ರಮದ ಮೊದಲನೇ ಅಂಗ ವೀಕ್ಷಕರೇ, ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ.
ಇವತ್ತು ಏಳು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು, ದ್ವಿತೀಯ ತಿಥಿ, ಕೃಷ್ಣ ಪಕ್ಷ, ರೋಹಿಣಿ ನಕ್ಷತ್ರ, ಪರಿಗ ಯೋಗ ಇರುವಂಥದ್ದು ಶುಕ್ರವಾರ. ಇವತ್ತು ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆ ಹದಿನಾರು ನಿಮಿಷಕ್ಕೆ ಸೂರ್ಯೋದಯ ಆಗುವಂಥದ್ದು, ಐದು ಗಂಟೆ ಐವತ್ತೇಳು ನಿಮಿಷಕ್ಕೆ ಸೂರ್ಯಾಸ್ತ ಆಗುವಂಥದ್ದು. ಮುಹೂರ್ತ ಭಾಗದಲ್ಲಿ ನೋಡೋದಾದರೆ ರಾಹುಕಾಲ ಇವತ್ತು ಹತ್ತು ಗಂಟೆ ಮೂವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ಮೂರು ನಿಮಿಷ, ಯಮಗಂಡ ಕಾಲ ಎರಡು ಗಂಟೆ ಐವತ್ತೇಳು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತ್ಮೂರು ನಿಮಿಷ, ಗುಳಿಕ ಕಾಲ ಬಂದು ಏಳು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ಹತ್ತು ನಿಮಿಷ, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡೋದಾದ್ರೆ ಹನ್ನೊಂದು ಗಂಟೆ ನಲವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷವಾಗಿರುವಂಥದ್ದು.
ಗುರುಜಿ, ಇವತ್ತಿನ ದಿನದ ವಿಶೇಷತೆ ಇದೆಯಾ, ಏನಾದ್ರೂ ಇದೆಯಾ ತಿಳಿಸ್ತೀರಾ?
ನೋಡಿ, ಕಾ ಕಾರ್ತಿಕ ಶುಕ್ರವಾರ, ಕಾರ್ತಿಕ ಮಾಸ ವಿಶೇಷವಾದ ಮಾಸ ಅಂತ ಹೇಳ್ತೀವಿ. ಸೊ ಪ್ರತಿಯೊಂದು ಕಾರ್ತಿಕ ಮಾಸದಲ್ಲಿ ಅದರಲ್ಲೂ ಕೃಷ್ಣ ಪಕ್ಷದ ಒಂದು ಇದರಲ್ಲಿ ದೇವಿ ಅನುಷ್ಠಾನ ಮಾಡುವಂಥದ್ದು, ಒಂದು ಪೂಜೆ ಪುನಸ್ಕಾರಗಳಲ್ಲಿ ಪ್ರಶಸ್ತವಾದ ಸಮಯ. ಯಾರ್ಯಾರು ಹೆಣ್ಮಕ್ಳು ಏನಾದರೂ ಸಂಕಲ್ಪಗಳು ಇಟ್ಕೊಂಡ್ರೆ ಕಾರ್ತಿಕ ಮಾಸ ಸಿದ್ಧಿ ಆಗುವಂಥ ಮಾಸ, ಅಂದರೆ ಸಕ್ಸಸ್ ಸಿಗುತ್ತೆ. ಅದರ ಅನುಸಾರವಾಗಿ ನೀವು ಸಂಕಲ್ಪ ಮಾಡಿಕೊಂಡು ಮಹಾಲಕ್ಷ್ಮಿಗೆ ವಿಶೇಷವಾಗಿ, ಇಲ್ಲಾಂದರೆ ಗೌರಿ ತಾಯಿಗೆ, ಅಂದರೆ ಒಂದು ಪಾರ್ವತಿ ಪರಮೇಶ್ವರ ಹೊಂದಿರುವಂಥ ಗೌರಿಯ ಒಂದು ದೇವಿಯ ಪೂಜೆ ಅಥವಾ ಎಲ್ಲಾದರೂ ಅಮ್ಮನವರ ದೇವಸ್ಥಾನದಲ್ಲಿ ಸಂಕಲ್ಪಗಳು ಮಾಡಿಕೊಂಡ್ರೆ ನಿಮ್ಮ ಒಂದು ಸಂಕಲ್ಪಕ್ಕೆ ಸಿದ್ಧಿ ಸಿಗುವಂಥದ್ದು. ಒಳ್ಳೆಯ ದಿನ ಇವತ್ತು ಆಗಿರುವಂಥದ್ದು.
ಗುರುಜಿ, ಇವತ್ತಿನ ದಿನದ ವಿಶೇಷತೆಯನ್ನ ತಿಳಿಸ್ಕೊಟ್ಟಿದ್ರ. ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಮೇಷರಾಶಿ.
ಸಂತೋಷ ತುಂಬಿದ ಒಳ್ಳೆಯ ದಿನ. ಇಂದು ನಿಮ್ಮ ಮನೆಯಿಂದ ಹೊರಗಡೆ ಹೋಗುವಾಗ ಹಿರಿಯರ ಆಶೀರ್ವಾದ ತೆಗೆದುಕೊಂಡು ಹೋಗಿ, ಇದರಿಂದ ನಿಮಗೆ ಹಣದ ಲಾಭ ಪಡೆಯಬಹುದು.
ಮುಂದಿನ ರಾಶಿ ವೃಷಭ ರಾಶಿ.
ವೃಷಭ ರಾಶಿಯವರು ಆರೋಗ್ಯ ಚೆನ್ನಾಗಿರುತ್ತೆ, ಹಣಕಾಸಿನಲ್ಲಿ ಸುಧಾರಣೆ ಮತ್ತು ಬಹುದಿನ ಕಾಲದಿಂದ ಬಾಕಿ ಇರುವ ನಿಮ್ಮ ಬಿಲ್ಲುಗಳು ಇವತ್ತು ನಿಮಗೆ ಪಾವತಿ ಆಗುತ್ತೆ. ಅದರಿಂದ ನಿಮಗೆ ಅನುಕೂಲಕರವಾಗಿರುತ್ತೆ.
ಮುಂದಿನ ರಾಶಿ ಮಿಥುನ ರಾಶಿ.
ನಿಮ್ಮ ಶಕ್ತಿಯ ಮಟ್ಟ ಹೆಚ್ಚಿರುತ್ತೆ.
ನಿಮ್ಮ ಹಣವನ್ನು ಸಂಗ್ರಹಿಸುವಾಗ ಮಾತ್ರ ನಿಮ್ಮ ಹಣ ಕೆಲಸಕ್ಕೆ ಬರುವಂಥದ್ದು. ಇದರಿಂದ ರಾಶಿಯವರಿಗೆ ಇವತ್ತು ಖುಷಿಯಾಗಿರುವಂಥ ದಿನ.
ಕರ್ಕಾಟಕ ರಾಶಿಯವರಿಗೆ ಶುಕ್ರವಾರದ ಈ ದಿನ ದಿನ ಭವಿಷ್ಯ ಏನಿದೆ ನೋಡೋಣ.
ತೀರಾ ಖರ್ಚು ಮಾಡುವ ಮತ್ತು ಮನೋರಂಜನೆಗೆ ತುಂಬ ಖರ್ಚು ಮಾಡುವ ನಿಮ್ಮ ಪ್ರವೃತ್ತಿಗೆ ಕಡಿವಾಣ ಹಾಕಿ, ಇಲ್ಲಾಂದರೆ ಹಣದ ಕೊರತೆ ಎದುರಿಸಬಹುದು.
ನಂತರ ಮುಂದಿನ ರಾಶಿ ಸಿಂಹ ರಾಶಿ.
ನೋಡಿ, ಸಿಂಹರಾಶಿಯವರಿಗೆ ಮನೆಯಲ್ಲಿ ಯಾವುದೇ ಬದಲಾವಣೆ ಮಾಡುವಾಗ ನಿಮ್ಮ ಮಾಡುವ ಮುಂಚೆ ನಿಮ್ಮ ಮನೆಯಲ್ಲಿರುವ ಹಿರಿಯರ ಸಲಹೆ ತೆಗೆದುಕೊಳ್ಳಿ. ಇಲ್ಲವಾದಲ್ಲೇ ಅವರ ಅವರ ಕೋಪ ಮತ್ತು ಅವರ ಅಸಮಾಧಾನಕ್ಕೆ ನೀವು ಕಾರಣವಾಗಬಹುದು.
ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾ ರಾಶಿಯವರು ನೋಡಿ, ಹೊಸ ಅನೇಕ ಆರ್ಥಿಕ ಯೋಜನೆಗಳು ದೊರಕುತ್ತವೆ. ಯಾವುದೇ ಬದ್ಧತೆಗೆ ಒಳಗಾಗುವ ಮುನ್ನ ಸಾಧಕ ಬಾಧಕಗಳನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ ಅಂತ ಒಂದು ಕಿವಿ ಮಾತು.
ಕನ್ಯಾ ರಾಶಿಯ ನಂತರ ತುಲಾ ರಾಶಿಯ ದಿನ ಭವಿಷ್ಯ ನೋಡೋದಕ್ಕೂ ಮುಂಚೆ ವೀಕ್ಷಕರೇ, ನಮಗೆ ವಾಟ್ಸಪ್ನಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನ ನಾವು ತಗೊಳ್ತಾ ಇದ್ದೀವಿ. ಗುರೂಜಿ ತಗೊಳ್ಬಹುದಾ?
ಎಸ್,
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ, ತೇಜಸ್.
ಓಕೆ,
ನಾಲ್ಕು ಮೂರು ಎರಡ್ ಸಾವಿರ ಜನ್ಮ ದಿನಾಂಕ, ಹಾಗೆ ಜನ್ಮ ಸಮಯ ಮೂರು ಗಂಟೆ ಮೂವತ್ತು ನಿಮಿಷ ಪಿ ಎಂಗಳಲ್ಲಿ, ಜನ್ಮಸ್ಥಳ ಕೋಲಾರ್.
ಹ್ಞೂ ಹ್ಞೂ ಓಕೆ, ಹ್ಞೂ ಹ್ಞೂ
ಇವರು ಕೇಳ್ತಾ ಇರುವಂತಹ ಪ್ರಶ್ನೆ ಗುರುಜಿ, ಜಾಬ್ ಚೇಂಜಿಂಗ್ ಮತ್ತೆ ಕೆರಿಯರ್ ಇನ್ಸ್ಟೆಬಿಲಿಟಿ ಬಗ್ಗೆ ಕೇಳ್ತಾ ಇದ್ದಾರೆ.
ತೇಜಸ್ ಅಲ್ವಾ?
ಹಾ, ತೇಜಸ್.
ಸೊ ತೇಜಸ್ ಯಾರು ಪ್ರಶ್ನೆ ಕಳಿಸಿದ್ದೀರಾ? ಶನಿವಾರ ಹುಟ್ಟಿರುವಂಥದ್ದು, ಧನಿಷ್ಠ ನಕ್ಷತ್ರ ತಮ್ಮದು ಮತ್ತು ಮಕರ ರಾಶಿ ಬರ್ತಾ ಇದೆ, ಕರ್ಕಾಟಕ ಲಗ್ನ. ನೋಡಿ, ಜಾಬ್ ಚೇಂಜ್ ಮಾಡಬೇಕಂದ್ರೆ ಮೂರನೇ ಮನೆ ಪ್ರಬಲವಾಗಿರಬೇಕು. ಜಾಬ್ ಚೇಂಜು, ಟ್ರಾನ್ಸ್ಫರ್ಸ್ ಅಂತ ನಾವೇನು ತೊಗೊತೀವಿ. ಯಾಕಂದರೆ ನಾವು ಜಾಬ್ ಚೇಂಜ್ ಆಗಲಿ ಅದಕ್ಕೆ ನಾವು ಸ್ಥಾನ ಪಲ್ಲಟ ಅಂತಲೇ ನಾವು ಕನ್ಸಿಡರ್ ಮಾಡೋದ್ರಿಂದ ಮೂರನೇ ಮನೆ ಸ್ವಲ್ಪ ವೀಕ್ ಆಗಿದೆ. ಪ್ರೆಸೆಂಟ್ ಟೈಮಲ್ಲಿ ಜಾಬ್ ಚೇಂಜ್ ಆಪ್ಷನ್ಸ್ ಕಾಣಿಸ್ತಾ ಇಲ್ಲ. ಆದರೂ ಒಂದು ಆಪ್ಷನ್ ಇವರಿಗೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿದೆ, ಅಲ್ಲಿವರೆಗೂ ವೇಟ್ ಮಾಡಿ. ಕರಿಯರು ಫೈನಾನ್ಷಿಯಲ್ ಸ್ಟೆಬಿಲಿಟಿ ಕೇಳಿದರು. ಫೈನಾನ್ಷಿಯಲ್ ಸ್ಟೆಬಿಲಿಟಿ ದ್ವಿತೀಯಾಧಿಪತಿ ದಶಮ ಸ್ಥಾನದಲ್ಲಿರುವಂಥದ್ದು. ಏನಾಗುತ್ತೆ, ಫ್ಯಾಮಿಲಿ ವಿಚಾರವಾಗಿ ಖರ್ಚುಗಳು ಜಾಸ್ತಿ ಇರುತ್ತೆ. ಇವ್ರು ಎಷ್ಟೇ ಬೆಳೆದು ಎಷ್ಟೇ ದೊಡ್ಡವರಾಗಿ ಮದುವೆ ಆಗಿ ಏನೇ ಆಗಲಿ, ಮದುವೆ ಅವರು ಇರುವಂಥ ಮನೆ ಅಂದರೆ ಇಮಿಡಿಯೇಟ್ ಆಗಿ ಅವ್ರ ತಂದೆ ತಾಯಿ ಆಗಿರ್ಬೋದು, ಅವ್ರ ಅಣ್ಣ ತಮ್ಮಂದ್ರ ಫ್ಯಾಮಿಲಿ ವಿಚಾರವಾಗಿ ಖರ್ಚುಗಳು ಜಾಸ್ತಿ ಇರುತ್ತೆ. ಅದಕ್ಕೆ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಕಮ್ಮಿ ಇರುತ್ತೆ. ಅಂದರೆ ಅವರ ಮೇಲೆ ಆ ಕುಟುಂಬದ ಭಾರದಿಂದ ಇವರಿಗೆ ಜಾಸ್ತಿ ಇರುತ್ತೆ. ಅಟ್ಲೀಸ್ಟ್ ಅದನ್ನು ಕಮ್ಮಿ ಮಾಡ್ಕೋಬೇಕು ಅಂದರೆ ಇವರು ಒಂದು ಸ್ವಲ್ಪ ಆ ಮನೆಯಿಂದ ಇನ್ನೊಂದು ಮನೆ, ಬೇರೆ ಮನೇಲಿರುವಂಥದ್ದು ಅಥವಾ ಇನ್ನೇನೋ ಒಂದು ಆಲ್ಟರ್ನೇಟಿವ್ ಅರೇಂಜ್ಮೆಂಟ್ ಮಾಡಿಕೊಂಡ್ರೆ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಸಿಗುತ್ತೆ. ಯಾಕಂದರೆ ಎಲ್ಲದಕ್ಕೂ ಪರಿಹಾರ ಕೊಡೋದಂತಲ್ಲ, ಕೆಲವೊಂದು ಸಲಹೆ ಮುಖಾಂತರ ಕೊಟ್ಟರು ಕೂಡ ವೀಕ್ಷಕರು ಅದನ್ನು ಫಾಲೋ ಮಾಡಿದ್ರೆ ಅವರಿಗೆ ಅನುಕೂಲ.
ಸೊ ನಮಗೆ ತೇಜಸ್ ಅವರು ಪ್ರಶ್ನೆಯನ್ನ ಕಳುಹಿಸಿದ್ರಿ. ನಿಮ್ಮ ಒಂದು ಕರಿಯರ್ ಹಾಗೆ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಬಗ್ಗೆ ಗುರೂಜಿಗಳು ಸಹ ತಿಳಿಸಿದ್ದಾರೆ. ಎಲ್ಲಿವರೆಗೂ ಕಾಯಬೇಕು ಅಂತ ಹೇಳಿ ಕೂಡ ಹೇಳಿರುವಂತದ್ದು. ತಾಳ್ಮೆಯಿಂದಿರಿ, ಹಾಗೆ ಪರಿಹಾರ ಭಾಗವಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರುಜಿ ನಾವು ಕನ್ಯಾ ರಾಶಿಯವರಿಗೆ ನೋಡಿದ್ವಿ, ಮುಂದುವರಿಸೋಣ ತುಲಾ ರಾಶಿ.
ಇತರರ ಬಯಕೆ ಮತ್ತು ಆಸಕ್ತಿ ಬಗ್ಗೆ ಯೋಚಿಸಿದಲ್ಲಿ ನಿಮಗೆ ನಿಯ ನಿಯಮಿತ ಸಂತೋಷ ಇರುವಂಥದ್ದು ಇವತ್ತು ಒಂದು ಸುದಿನವಾಗಿರುತ್ತೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಮನೆಯ ಸಮಸ್ಯೆಗಳಿಗೆ ತಕ್ಷಣ ಗಮನ ನೀಡುವ ಅಗತ್ಯವಿರುವಂಥದ್ದು ಮತ್ತು ನೀವು ಸುತ್ತಲಿನ ನಿಮ್ಮ ಒಂದು ಜಗತ್ತು ಇವತ್ತು ನಿಮಗೆ ಚೆನ್ನಾಗಿ ಕಾಣುತ್ತೆ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರ್ರಾಶಿ.
ಧನುರಾಶಿ ನೋಡಿ, ನೀವು ಬಹುಕಾಲದಿಂದ ಎದುರು ನೋಡುತ್ತಿದ್ದ ಜೀವನದ ಒತ್ತಡಗಳಿಂದ ಇವತ್ತು ನೀವು ಶಮನ ಪಡ್ಕೊಳ್ತೀರ.
ಧನುರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ಯಾವುದೋ ಅಪರಿಚಿತ ವ್ಯಕ್ತಿಯ ಸಲಹೆಯಿಂದ ಎಲ್ಲಾದರೂ ಹೂಡಿಕೆ ಮಾಡೋದ್ರಿಂದ ನಿಮಗೆ ಇವತ್ತು ಹೂಡಿಕೆಯಿಂದ ಲಾಭ ಪ್ರಯೋಜನ ಪೂರ್ತಿ ಪ್ರಮಾಣದಲ್ಲಿ ಸಿ ಪ್ರಮಾಣದಲ್ಲಿ ಸಿಗುವಂಥ ಒಳ್ಳೆಯ ದಿನ.
ಕುಂಭರಾಶಿಯವರಿಗೆ ಇವತ್ತಿನ ದಿನ ಭವಿಷ್ಯ ಏನಿದೆ ನೋಡೋಣ.
ರಾತ್ರಿ ವೇಳೆಯಲ್ಲಿ ಕಚೇರಿಯಿಂದ ಹೊರ ಹೋಗುವಾಗ ಸ್ವಲ್ಪ ವಾಹನವನ್ನು ಜಾಗರೂಕತೆಯಿಂದ ಚಲಾಯಿಸಿ, ಇಲ್ಲಾಂದರೆ ಸಣ್ಣ ಪುಟ್ಟ ಏಟಾಗ್ಬೋದು, ಅಪಘಾತವಾಗುವಂಥ ನಿರೀಕ್ಷೆ ಜಾಸ್ತಿ ಇರುತ್ತೆ.
ಕುಂಭರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ಇಂದು ನೀವು ವೈವಾಹಿಕ ಜೀವನದಲ್ಲಿ ನಿಜಕ್ಕೂ ಅದ್ಭುತವಾಗಿದೆ. ನೀವು ನಿಮ್ಮ ಸಂಗಾತಿಯನ್ನು ಎಷ್ಟು ಪ್ರೀತಿಸುತ್ತೀರಾ ಅಂತ ಅವರಿಗೆ ಇವತ್ತು ತಿಳಿಯುವಂಥ ಒಂದು ಸುದಿನವಾಗಿರುವಂಥದ್ದು.
ಇಲ್ಲಿಗೆ ವೀಕ್ಷಕರೇ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ನಿಮ್ಮ ನಿಮ್ಮ ರಾಶಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಸಹ ಎಲ್ಲದನ್ನ ತಿಳಿದುಕೊಂಡಿದ್ದೀರಾ. ಹಾಗೆ ಗಮನದಲ್ಲಿಡಿ, ನೀವು ನಮಗೆ ಪ್ರಶ್ನೆಯನ್ನ ಕೇಳಬೇಕು ಅನ್ಸಿದ್ರೆ ನೇರ ನೇರ ಪ್ರಸಾರಕ್ಕೆ ಕೂಡ ಕಾಲ್ ಮಾಡ್ಬೋದು. ಹಾಗೆ ಮೊಬೈಲ್ ಸಂಖ್ಯೆ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಗುರೂಜಿಗಳ ಬಳಿ ನೇರವಾಗಿ ಮಾತನಾಡ್ಬೋದು. ಮತ್ತಷ್ಟು ನಿಮಗೆ ಗುಪ್ತ ಸಮಸ್ಯೆಗಳಿದ್ದಲ್ಲಿ ಖಂಡಿತ ನೀವು ಗುರೂಜಿಗಳ ವಾಟ್ಸಪ್ ನಂಬರ್ಗೆ ಮೆಸೇಜ್ ಅನ್ನ ಮಾಡಿದ್ರೆ ಅದನ್ನ ಕೂಡ ಗುಪ್ತವಾಗಿ ಇಡಲಾಗುತ್ತೆ. ಗುರೂಜಿ, ನಮಗೆ ಈಗ ಬಂದಿರುವಂತಹ ಮತ್ತೊಂದು ಪ್ರಶ್ನೆ ಇದೆ, ತಗೊಳ್ಳೋಣ.
ಖಂಡಿತ.
ಇವರು ಹೆಸರನ್ನ ತಿಳಿಸ್ತಾ ಇದ್ದಾರೆ ಓಂಕಾರ್.
ಓಂಕಾರ್.
ಹೌದು, ಜನ್ಮ ದಿನಾಂಕ ತಿಳಿಸ್ಲಾ ಗುರೂಜಿ?
ಓಕೆ.
ಇಪ್ಪತ್ತೊಂದು ಒಂಬತ್ತು ಎಂಬತ್ತೊಂಬತ್ತು.
ಹ್ಞೂ ಹ್ಞೂ
ಹಾಗೆ ಜನ್ಮ ಸಮಯ ಮೂರು ಗಂಟೆ ಮೂವತ್ತೈದು ನಿಮಿಷ ಪಿ ಎಂಗಳಲ್ಲಿ.
ಮಧ್ಯಾಹ್ನ.
ಹಾಂ ಹೌದು, ಹಾಸನ್ ಜನ್ಮಸ್ಥಳ.
ಓಕೆ. ಹಾಂ ಸರ್.
ಇವರು ತಮ್ಮ ಕರಿಯರ್, ಬಿಸ್ನೆಸ್ ಸಕ್ಸಸ್, ಗ್ರೋತ್ ಬಗ್ಗೆ ಕೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದೀನಿ, ನನ್ನ ಬಿಸ್ನೆಸ್ ಅಲ್ಲಿ ಇದೇ ತರ ಮುಂದುವರೆದ್ರೆ ನಾನು ಗ್ರೋತ್ ಕಾಣ್ಬೋದಾ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಓಕೆ. ಓಂಕಾರ ಯಾರು ಪ್ರಶ್ನೆ ಕಳಿಸಿದ್ದೀರಾ? ಹುಟ್ಟಿರುವಂಥ ವಾರ ಗುರುವಾರ, ಮತ್ತು ಮೃಗಶಿರ ನಕ್ಷತ್ರ, ಸಪ್ತಮಿ ತಿಥಿಯಂದು ಹುಟ್ಟಿರುವಂಥದ್ದು, ಮತ್ತು ಮಕರ ಲಗ್ನದ ಜಾತಕ. ಸೊ ಇವರಿಗೆ ಕರಿಯರ್, ಬಿಸ್ನೆಸ್ ಕರಿಯರ್ ಸಕ್ಸಸ್ ಅಂತಂದರೆ ಏನಾಗುತ್ತೆ, ಮುಖ್ಯವಾಗಿ ದಶಮ ಸ್ಥಾನ ಬಿಸ್ನೆಸ್ಗೆ ಮತ್ತು ಸಪ್ತಮ ಸ್ಥಾನ. ಸೊ ಸಪ್ತಮಾಧಿಪತಿ ಚಂದ್ರ ಇವರ ಜಾತಕದಲ್ಲಿ ಪಂಚಮ ಸ್ಥಾನದಲ್ಲಿ ಪೂರ್ವ ಪುಣ್ಯ ಸ್ಥಾನದಲ್ಲಿರುವಂಥದ್ದು ಒಳ್ಳೆಯ ಯೋಗ ಅಂತ ಹೇಳ್ತೀವಿ. ಮತ್ತು ದಶಮಾಧಿಪತಿ ದಶಮದಲ್ಲೇ ಇರುವಂಥದ್ದು ಇದು ಕೂಡ ಒಂದು ಒಳ್ಳೆ ಬಿಸ್ನೆಸ್ಗೆ ತುಂಬ ಸಪೋರ್ಟಿಂಗ್ ಪಿಲ್ಲರ್. ಯಾವಾಗ tenth lord is in tenth house ಅಂದರೆ ಒಂದು ಒಳ್ಳೆ ರಾಜಯೋಗ ಅಂತ ಹೇಳ್ತೀವಿ. ಅದರಲ್ಲೂ ಕೂಡ ಇವರಿಗೆ ಒಂದು ಪಾಸಿಟಿವ್ ಪಾಯಿಂಟ್ ಏನಾಗುತ್ತೆ ಅಂದರೆ ಗುರುದಶೆ ನಡೀತಾ ಇದೆ. ಗುರುದಶೆನಲ್ಲಿ ಚಂದ್ರ ಅಂತರ್ದಶೆ, ಬಟ್ ಗುರು ಬಂದು ತೃತೀಯ ವ್ಯಯಾಧಿಪತಿಯಾಗಿ ಖರ್ಚುಗಳು ಜಾಸ್ತಿ. ಅಂದರೆ ಇವರು ಎಷ್ಟೇ ಪ್ರಯತ್ನ ಪಟ್ಟರು ಫಲಗಳು ಕಮ್ಮಿ. ಯಾಕಂದರೆ ಪ್ರತಿಯೊಬ್ಬರು ಆ ಸಕ್ಸಸ್ನ ಹೇಗೆ ಮೆಜರ್ ಮಾಡ್ತಾರೆ ಅಂದರೆ, ಒಂದು ಅವರಿಗೆ ಫೈನಾನ್ಸ್ ಜಾಸ್ತಿ ಆಗಬೇಕು, ಒಂದು ರಿಲ್ಯಾಕ್ಸ್ ಆಗಬೇಕು, ಮತ್ತು ಏನೋ ಒಂದು ಸೆಕೆಂಡ್ ಲೆವೆಲ್ ಗ್ರೋತ್ ಆಗಬೇಕು. ಈ ಮೂರು ಪ್ಯಾರಾಮೀಟರ್ಸ್ ಅಲ್ವಾ. ಸೊ ಇವರಿಗೆ ದಶಾ ಸಪೋರ್ಟಿಂಗ್ ಇಲ್ಲ, ನಿಧಾನವಾಗಿ ನಡೀತಾ ಇದೆ. ಯಾಕಂದರೆ ಗುರು ದಶೆ ನಡೀತಾ ಇರೋದ್ರಿಂದ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಗುರು ಮಹಾದಶನೇ ಇದೆ. ಅದಾದಮೇಲೆ ಇವರಿಗೆ ಯೋಗಕಾರಕ ದಶ, ಯಾಕಂದರೆ ಇವರ ಜಾತಕ ಏನಿದೆ ಮಕರ ಲಗ್ನದ ಜಾತಕ, ಲಗ್ನಾಧಿಪತಿ ಶನೇಶ್ವರ ಗ್ರಹದ ದಶನೇ ಪ್ರಾರಂಭ ಆಗುತ್ತೆ. ಯಾರ ಜಾತಕದಲ್ಲಿ ಲಗ್ನಾಧಿಪತಿ ದಶೆ ಪ್ರಾರಂಭ ಆದರೆ ಅವರಿಗೆ ಒಂದು ಒಳ್ಳೆಯ ಯೋಗ ಅಂತ ಹೇಳ್ತೀವಿ. ಅಂದರೆ ನಮ್ಮ ವಿಂಶೋತ್ತರಿ ಮಹಾದಶ ಪದ್ಧತಿಯಲ್ಲಿ ಆ ಲಗ್ನಾಧಿಪತಿ ದಶೆ ಬಂದಾಗ ತುಂಬ ಒಳ್ಳೆಯದಾಗುತ್ತೆ. ಇವರಿಗಿನ್ನೂ ಬೇಗನೆ ಬಂದಿದೆ, ಅಂದರೆ ಇವರಿಗೆ ಸುಮಾರು ಒಂದು ಮೂವತ್ತು ಮೂವತ್ತೈದರಿಂದ ಮೂವತ್ತಾರು ವರ್ಷ ಅನ್ಕೊಂತೀವಿ.
ಹ್ಮ್ ಹ್ಮ್
ಸೊ ಇಲ್ಲಿಂದ ಮುಂದೆ ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟರಿಂದ ಏನು ಪ್ರಾರಂಭ ಆಗುತ್ತೋ ಹತ್ತೊಂಬತ್ತು ವರ್ಷ ದಶ ಶನೇಶ್ವರನ ದಶ ತುಂಬ ಚೆನ್ನಾಗಿದೆ. ಆ ಟೈಮಲ್ಲಿ ಇವರು ಏನಂದರೆ ಇವರು ಒಂದು ಎಲ್ಲ ಒಂದು ಪೊಸಿಷನಲ್ಲೂ ಪೀಕ್ ಅಂತ ಹೇಳ್ತಾರಲ್ಲ, ಆ ಪೀಕ್ ಲೆವೆಲ್ ಇವ್ರಿಗೆ ಸಿಗುತ್ತೆ. ಅಲ್ಲಿವರೆಗೂ ವೇಟ್ ಮಾಡಿ. ಆದರೆ ಗುರುದಶ ಅಂತ ಏನು ಕೈ ಕಟ್ಕೊಬೇಕು ಕೂತ್ಕೋಬೇಕಾಗಿಲ್ಲ. ಗುರುಗೆ ಸಂಬಂಧಪಟ್ಟಂಥದ್ದು ಆ ಗುರು ರಾಯರ ದೇವಸ್ಥಾನ ಅಥವಾ ಯತಿಗಳು ಅಂತ ಏನು ಹೇಳ್ತಾರೆ, ಸೊ ಆ ಒಂದು ದೇವಸ್ಥಾನ ವಿಚಾರದಲ್ಲಿ ಭೇಟಿ ನೀಡಿ ಸ್ವಲ್ಪ ಕಡಲೆಕಾಳನ್ನು ಕೊಡುವಂಥದ್ದು, ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಗುರುವಾರ ಗುರುವಾರ ಹೊತ್ತು ಕಡಲೆಕಾಳು ಕೊಟ್ಟರೆ ಅವರಿಗೆ ತುಂಬ ಒಳ್ಳೆ ಪರಿಹಾರ ಆಗುತ್ತೆ. ಮತ್ತು ಇವರು ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ತಾರೆ. ಬಿಸ್ನೆಸ್ ಮ್ಯಾನ್ಗೆ ಪೃಥ್ವಿ ತತ್ವ ಜಾಸ್ತಿ ಇರುವಂಥದ್ದು. ಒಂದು ಶುಭ ರತ್ನ ಅಂತ ಹೇಳ್ತೀವಿ. ಇವರಿಗೆ ಸ ವೈಟ್ ಸಫೈರ್ ಅಂತ ಬರುತ್ತೆ. ವೈಟ್ ಸಫೈರ್ ಅಂದರೆ ಶುಕ್ರನ ರತ್ನ. ಆ ಒಂದು ರತ್ನನ ಬಲಗೈ ಮಧ್ಯದ ಬೆರಳಲ್ಲಿ ಧರಿಸ್ಬೇಕು. ಮತ್ತು ಮೂಲ ಮಂತ್ರ ಓಂ ಶುಂ ಶುಕ್ರಾಯ ನಮಃ ಅಂತ. ಯಾಕಂದ್ರೆ ತುಂಬಾ ಜನ ಹರಳನ್ನು ಧರಿಸ್ಬಿಡ್ತಾರೆ, ಬಟ್ ಅದು ರಿಸಲ್ಟ್ ಬರಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಹರಳು ಧರಿಸೋದಕ್ಕೆ ಅಂಗಡಿಯಲ್ಲಿ ತಗೊಂಡ್ರೆ ಡೈರೆಕ್ಟಾಗಿ ಹಾಕೊಂಡ್ರೆ ಆಗಲ್ಲ. ಒಳ್ಳೆ ಒಳ್ಳೆ ಪ್ರಿಫರ್ಡ್ ಅಸ್ಟ್ರಾಲಜರಿಂದ ಅದು ಮೂಲ ಪ್ರಾಣ ಪ್ರತಿಷ್ಠಾಪನೆ ಆ ಮಂತ್ರವನ್ನು ಜಪ ಮಾಡಿ ಕೊಟ್ಟರೆ ಅದು ಒಳ್ಳೇದಾಗುತ್ತೆ. ನೂರೆಂಟು ಬಾರಿ ಆ ಜಪ ಮಾಡಿ ಇವರು ಅದನ್ನು ಧರಿಸ್ಬೇಕು ಶುಕ್ರವಾರದೊತ್ತು. ಅದು ಮಾಡಿಕೊಂಡ್ರೆ ಎರಡೇ ನಾನು ರೆಮಿಡಿ ಹೇಳಿದ್ದು, ಒಂದು ಇದ್ರ ವಿಚಾರದಲ್ಲಿ ವೇಟ್ ಮಾಡಲಿ, ಇನ್ನೊಂದು ಮೇನ್ ಮುಖ್ಯವಾಗಿ ಜಂಪ್ ಸ್ಟೋನ್ ವಿಚಾರದಲ್ಲಿ. ಇವೆರಡೂ ಮಾಡಿಕೊಂಡ್ರೆ ಇವರಿಗೆ ಬರುವಂಥ ದಿನಗಳಲ್ಲಿ ತುಂಬ ಒಳ್ಳೆ ಸಕ್ಸಸ್ಫುಲ್ ಎಂಟರ್ಪ್ರಿನರ್ಶಿಪ್ ಆಗ್ತಾರೆ. ಮತ್ತು ಇವ್ರ ಜಾತಕದಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡುವಂಥ ಒಂದು ಪಾಸಿಟಿವ್ ಯೋಗ ಕೂಡ ಕಾಣಿಸ್ತಾ ಇದೆ.
ಸೊ ನಮಗೆ ಓಂಕಾರ ಪ್ರಶ್ನೆಯನ್ನ ಕಳುಹಿಸಿದ್ರೆ ನಿಮಗೆ ಗುರೂಜಿಗಳು ಎರಡು ರೆಮಿಡೀಸ್ನ ಪ್ರಿಫರ್ ಮಾಡಿ ಹೇಳಿದ್ದಾರೆ, ಅದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಐದನೇ ತಾರೀಕು ಹುಟ್ಟಿದಂಥವರ ಭವಿಷ್ಯ ಹೇಗಿರುತ್ತೆ ಅಂತ ಹೇಳಿ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಗುರೂಜಿ, ಈ ಹಿಂದೆ ಹಲವಾರು ಸಂಚಿಕೆಯಲ್ಲಿ ಒಂದು, ಎರಡು, ಮೂರು, ನಾಲ್ಕು ಹೀಗೆ ಅದರ ಒಂದು ತತ್ವ ಆಧಾರದವಾಗಿ ಯಾವ ಒಂದು ಜನ್ಮ ಸಂಖ್ಯೆಗಳು ಬರುತ್ತೆ, ಆ ಆ ಒಂದು ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ ಅನೇಕ ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಐದನೇ ತಾರೀಕು ಹುಟ್ಟಿದಂಥವರ ಭವಿಷ್ಯ ಹೇಗಿರುತ್ತೆ ತಿಳಿಸಿ.
ನೋಡಿ, ಬಹುಮುಖ್ಯವಾಗಿ ಐದನೇ ತಾರೀಕು ಹುಟ್ಟಿದವರ ಜೊತೆಯಲ್ಲಿ ಹದಿನಾಲ್ಕು ಇಪ್ಪತ್ತ್ಮೂರು ಕೂಡ ಐದನೇ ಬರುವಂಥದ್ದು. ಆ ಒಂದು ಇದ್ರ ವಿಚಾರದಲ್ಲಿ ನಾವು ಕನ್ಸಿಡರ್ ಮಾಡ್ಬೋದು.
ಹ್ಮ್
Fourteen and twenty three also we can consider in five ಅಂತ ಹೇಳ್ತೀವಿ.
ಎಸ್
ನೋಡಿ, ಇದು ನ್ಯೂಮರಾಲಜಿಯಲ್ಲಿ ಒಂದು ಜ್ಯೋತಿಷ್ ಶಾಸ್ತ್ರದ ಭಾಗ ಅಷ್ಟೇ. ಯಾಕಂದರೆ ಇದು ಏನಾಗುತ್ತೆ ಅಂದರೆ ಇದೇ ಫೈನಲ್ ಆಗೋದಿಲ್ಲ. ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡೋದೇನು ಅಂತಂದರೆ, ನಾವು ಮುಂಚೆ ಇದನ್ನ ಅನಲೈಸಿಸ್ ಮಾಡಬೇಕಂದ್ರೆ ಕೆಲವೊಂದು ಗ್ರಂಥಗಳನ್ನು ಅನಲೈಸಿಸ್ ಮಾಡಿ ನಮ್ಮ ಗುರುಗಳನ್ನು ಹತ್ರ ಸಲಹೆ ತಗೊಂಡು ಈ ಒಂದು ಸಂಚಿಕೆ ಮಾಡ್ತಾ ಇದ್ದೀವಿ. ಒಂದು ಸಂಖ್ಯಾಶಾಸ್ತ್ರ ವಿಡಿಯೋ ಇವತ್ತು ಯಾರು ನೋಡ್ತಾ ಇದ್ದೀರಾ, ಇದು ಪಾರ್ಟ್ ಆಫ್ the astrology ಅಂತ ಹೇಳ್ತೀವಿ. ಅಂದರೆ ಅವರವರ ಮೂಲ ಜಾತಕ ವಿಶ್ಲೇಷಣೆ ಕೂಡ ಮಾಡಿಕೊಂಡಾಗ ಅದನ್ನ ಎರಡು ತರ್ಜುಮೆ ಮಾಡಿಕೊಂಡಾಗ ಅದು ಕರೆಕ್ಟಾಗಿ ಬರುತ್ತೆ. ಈ ಐದು ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಬುಧ ಗ್ರಹ ಪ್ರಭಾವ ಜಾಸ್ತಿ ಬೀರುತ್ತೆ.
ಹ್ಮ್
ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಒಂದು ಒಂದು ದೇಹದ ರಚನೆ ಅಂತಂದ್ರೆ ಸಾಧಾರಣ ಎತ್ತರವಾಗಿರ್ತಾರೆ, ಭುಜ ಮತ್ತು ಕೈಗಳು ತುಂಬಾ ಬಲಿಷ್ಠವಾಗಿರುತ್ತೆ. ಮತ್ತೆ ಒಂದು ನೀಳವಾದ ಕೈಗಳು ಅಂದ್ರೆ ಕೈಗಳ ಉದ್ದ ಜಾಸ್ತಿ ಇರುತ್ತೆ, ಅಂದ್ರೆ length of the hand will be more ಅಂತ ಹೇಳ್ತೀವಿ. ಮತ್ತು ಹಣೆ ಭಾಗದಲ್ಲಿ ಸ್ವಲ್ಪ ವಿಶಾಲ ಹಣೆ ಕೂಡ ಇರುವಂಥದ್ದು. ಮತ್ತೆ ಇವ್ರೇನಂತಂದ್ರೆ ತೀಕ್ಷ್ಣವಾದ ಕಣ್ಣುಗಳು, ಅಂದ್ರೆ ಕಣ್ಣಿನಿಂದನೇ ಆಕ್ಷನ್ಸ್ ಜಾಸ್ತಿ, ಚುಚ್ಚುವಂಥ ಕಣ್ಣುಗಳು, ಅಂದ್ರೆ they will make actions in the eyes ಅಂತ ಹೇಳ್ತೀವಿ. ಅಂದ್ರೆ ಕ ಆಮೇಲೆ ಅದ್ರ ಅದ್ರ ಜೊತೆನಲ್ಲಿ ಪಾಸಿಟಿವ್ ಆಗಿ ಹೇಳ್ಬೇಕಂದ್ರೆ ಕಣ್ಣಲ್ಲಿ ಏನೋ ಒಂಥರ ಸ್ಪಾರ್ಕ್ ಇರುತ್ತೆ, ಅಂದ್ರೆ ಕಣ್ಣುಗಳು ಆಕರ್ಷಣಮಯವಾಗಿರುವಂಥದ್ದು ಐದನೇ ತಾರೀಕು ಹುಟ್ಟಿದವ್ರದ್ದು ಖಂಡಿತ ಇರುತ್ತೆ. ಮತ್ತೆ ಇವ್ರು ಸ್ವಲ್ಪ ಫಾಸ್ಟಾಗಿ ನಡೆಯುತ್ತಾರೆ, ವೇಗವಾಗಿ ನಡೆಯುವಂಥ ಕಾಲುಗಳು ಜಾಸ್ತಿ, ಕಾಲಿನ ಮೇಲೆ ಬಲ ಜಾಸ್ತಿ ಇರುತ್ತೆ. ಮತ್ತೆ ದೇಹ ಬಲದ ಜೊತೆಯಲ್ಲಿ ಸೂಕ್ಷ್ಮ ಬುದ್ಧಿ ಬಲ ಜಾಸ್ತಿ ಇರುತ್ತೆ. ಅಂದ್ರೆ ಏನಾಗುತ್ತೆ ಅಂದ್ರೆ ವಾಕ್ಚಾತುರ್ಯ, ಅಂದ್ರೆ the speech will be good ಅಂತ ಹೇಳ್ತೀವಿ. ಯಾಕಂದ್ರೆ ಇವರು ಐದನೇ ತಾರೀಕಲ್ಲಿ ಬುಧ ಪ್ರಬಲವಾಗಿರೋದ್ರಿಂದ ಬುಧ ಬುದ್ಧಿಗೆ ಕಾರಕ, ಮತ್ತೆ ವಾಕಿಗೆ ಕಾರಕ, ವ್ಯಾಪಾರ ಕಾರಕ, ಈ ಎಲ್ಲಾ ಗುಣಗಳು ಇವ್ರಿಗಿರುತ್ತೆ. ಮತ್ತೆ ಬುದ್ಧಿವಂತರಾಗಿರ್ತಾರೆ. ಬುದ್ಧಿ ಜೊತೆನಲ್ಲಿ ಇವರಿಗೆ ಹುಟ್ಟಿದವರಿಗೆ ತೀಕ್ಷ್ಣ ಪ್ರತಿಕ್ರಿಯೆ ಮಾಡುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಗುಣ ನಡೀತೆ ನಡತೆ ವಿಚಾರವಾಗಿ ನೋಡೋದಾದ್ರೆ ಸ್ವಲ್ಪ ಮಾತನಾಡಲ್ಲಿ ಸಮ್ಟೈಮ್ಸ್ ವಿತಂಡವಾದ ಮಾಡ್ತಾರೆ, ಅಂದ್ರೆ ಅವರಿಗೆ ಅಕ್ಸೆಪ್ಟೆನ್ಸ್ ಆಗಿಲ್ಲ ಅಂದ್ರೆ. ಬಟ್ ಆದ್ರೆ ಅವ್ರು ತಪ್ಪಿದ್ರೆ ಬೇಗ ಒಪ್ಕೊಳ್ಳುವಂಥದ್ದು. ಆಮೇಲೆ ಇವರು ಯಾವುದೇ ರೀತಿ ಸಮಯ ವ್ಯರ್ಥ ಮಾಡಲ್ಲ. They will don't they will not waste a single time ಅಂತ ಹೇಳ್ತೀವಿ. ಆದರೆ ಚಂಚಲತೆ ಜಾಸ್ತಿ ಇರುತ್ತೆ, ಒಂದ್ ಕಡೆ ನಿಂತ ಕಡೆ ನಿಂತ್ಕೊಳ್ಳೋದಿಲ್ಲ. ಮತ್ತೆ ಪರಿವರ್ತನೆಗಳು ಜಾಸ್ತಿ. ಅಂದ್ರೆ ಇವ್ರ life long they will undergo lot of changes. ಅಂದರೆ ಅವರವರ ಆಯಾ ವಯಸ್ಸಿನ ಆಧಾರಿತವಾಗಿ ಪರಿವರ್ತನೆಗಳು ತುಂಬ ಆಗ್ತಿರುತ್ತೆ ಇವ್ರ ಲೈಫಲ್ಲಿ ಐದನೇ ತಾರೀಕು ಹುಟ್ಟಿದವರಿಗೆ. ಮತ್ತು ಈ ರೀತಿ ಒಂದು ಐದನೇ ತಾರೀಕಲ್ಲಿ ಹೆಚ್ಚು ಇವೆಂಟ್ಸ್ಗಳು ಈ ಪ್ರಕಾರದಲ್ಲಿ ಆಗುತ್ತೆ.
ಗುರುಜಿ, ಇನ್ನು ಈ ಐದನೇ ತಾರೀಕಿನಲ್ಲಿ ಜನಿಸಿದವರ ಒಂದು ಅದೃಷ್ಟದ ಬಣ್ಣ ಯಾವುದಾಗಿರುತ್ತೆ ಮತ್ತೆ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಯಾವ ವಾರ ತುಂಬಾ ಶುಭವಾಗಿರುತ್ತೆ?
ನೋಡಿ, ಐದು ಹದಿನಾಲ್ಕು ಇಪ್ಪತ್ತ್ಮೂರರಲ್ಲಿ ಹುಟ್ಟಿದವರ ವಿಚಾರವಾಗಿ ನೋಡಿದರೆ ಅದೃಷ್ಟದ ಸಂಖ್ಯೆ, ಅದೃಷ್ಟದ ಬಣ್ಣ ಅಂತ ನಾವು ಮೊದಲು ನೋಡಿದಾಗ ಏನಾಗುತ್ತೆ, ಹಸಿರು ಕಲರ್ ತುಂಬ ಒಳ್ಳೇದಂತ ಹೇಳ್ತೀವಿ. ಬ್ಲೂ ಕಲರ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಮತ್ತೆ ಗ್ರೇ ಟೋನ್ಸ್ ಅಂತ ಹೇಳ್ತೀವಿ, ಇವರಿಗೆ ತುಂಬ ಒಳ್ಳೇದಾಗುತ್ತೆ. ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಒಂದು ಶುಕ್ರವಾರ ತುಂಬ ಒಳ್ಳೆಯದು, ಶ ಶನಿವಾರಗಳು ಒಳ್ಳೆಯದು, ಬುಧವಾರಗಳು ತುಂಬ ಒಳ್ಳೆಯ ವಾರಗಳಾಗಿರುತ್ತೆ. ಆ ಆ ಒಂದು ವಾರಗಳಲ್ಲಿ ಒಂದು ನೂತನ ನೂತನ ವಸ್ತ್ರ ಖರೀದಿ ಆಗಿರ್ಬೋದು, ಮತ್ತು ಹೊಸ ಹೊಸದಾಗಿ ಏನೋ ಒಂದು ಬಟ್ಟೆಗಳು, ಒಂದು ವೆಹಿಕಲ್ ತೊಗೊಳಕ್ಕೆ ತುಂಬ ಒಳ್ಳೇದಂತ ಹೇಳ್ತೀವಿ. ಆಮೇಲೆ ಇವರಿಗೆ ಡಿಸೈರ್ಸು ತುಂಬ ಇರುವಂಥದ್ದು, ಹೊಸ ಹೊಸ ವಸ್ತ್ರಗಳನ್ನು ಹೊಸ ಡಿಸೈನ್ ಮಾಡುವಂಥದ್ದು, ಹೊಸ ಡಿಸೈನ್ನ ಕಂಡುಹಿಡಿಯುವಂಥದ್ದು, ಅಥವಾ ಹೊಸ ಡಿಸೈನ್ ಮಾಡಿರುವಂಥ ಬಟ್ಟೆಗಳನ್ನು ಧರಿಸೋದ್ರಲ್ಲಿ ಆಸಕ್ತಿ ಜಾಸ್ತಿ ಹೊಂದಿರ್ತಾರೆ. ಮತ್ತು ಇತರರ ಸಹಾಯವನ್ನು ಅಪೇಕ್ಷಿಸದೆ ತಾವೇ ಪರಿಪೂರ್ಣವಾಗಿರುವ ಮಾಡುವಂಥ ಗುಣ ಉಳ್ಳವರಾಗಿರ್ತಾರೆ. ಅದರ ಜೊತೆಯಲ್ಲಿ ಹೊಸ ಹೊಸ ಡ್ರೆಸ್ ಮಟೀರಿಯಲ್ ಆಗಿರ್ಬೋದು, ಡ್ರೆಸ್ನ ಉತ್ಪಾದನೆ ಮಾಡುವಂಥವರು, ಅಥವಾ ಇವರೊಬ್ಬರು ನೇಕಾರರಾಗಿರ್ಬೋದು. ಮತ್ತು ಡಿಸೈನಿಂಗ್ ಆ್ಯಂಡ್ ಫ್ಯಾಷನ್ಸಲ್ಲಿ ತುಂಬ ಆಸಕ್ತಿ ಹೊಂದಿರ್ತಾರೆ. ಅಂದರೆ ಈಗ ಒಂದು ಯಾವುದೇ ಒಂದು ಹೊಸದು ಇನ್ವೆನ್ಷನ್ ಮಾಡೋದ್ರಲ್ಲಿ ತುಂಬ ಆಸಕ್ತಿ ಇರುತ್ತೆ. ಮತ್ತು ಇವರಿಗೆ ಪಂಚೇಂದ್ರಿಯಗಳು ಆ್ಯಕ್ಟಿವ್ ಆಗಿರ್ತವೆ. ಅಂದರೆ ಏನು ಹೇಳಿ, ಕಣ್ಣು, ಮೂಗು, ಕಿವಿ, ಬಾಯಿ ಎಲ್ಲ ರೀತಿ ಓಪನ್ ಅಪ್ ಆಗಿರುತ್ತೆ, ತೀಕ್ಷ್ಣವಾಗಿರ್ತಾರೆ, ಯಾವುದನ್ನು ಬೇಗ ಬಿಟ್ಕೊಡಲ್ಲ. They are pro active ಅಂತ ಹೇಳ್ತೀವಿ. ಅಂದರೆ ಏನೇ ಬೇಗ ಅರ್ಥ ಮಾಡ್ಕೊಂಡ್ಬಿಡ್ತಾರೆ, ತೀಕ್ಷ್ಣವಾಗಿ ಮಾತುಗಾರಿಕೆ, ತೀಕ್ಷ್ಣ ಬುದ್ಧಿ ಮತ್ತು ತೀಕ್ಷ್ಣ ಪ್ರತಿಕ್ರಿಯೆ, ಅಂದರೆ ರೆಸ್ಪಾನ್ಸ್ ತುಂಬ ಬೇಗ ಮಾಡ್ತಾರೆ ಅಂತ ಹೇಳ್ತೀವಿ. ಮತ್ತು ಸ್ವಲ್ಪ ಮನಸ್ಸಲ್ಲೇ ಒಂಥರ ಚೈಲ್ಡಿಶ್ನೆಸ್ ಇರುತ್ತೆ, ಒಂದು ಹುಡುಗಾಟದ ಸ್ವಭಾವ ಇರುತ್ತೆ. ಅಂದರೆ ಪ್ರತಿಯೊಂದು ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳಲ್ಲ, ಲೈಫಲ್ಲಿ ಒಂಥರ ಚೈಲ್ಡಿಶ್ನೆಸ್ ಆಗಿ ಚಿಕ್ಕ ಮಕ್ಕಳ ಥರ ಒಂದು ಬೇಗ ಮುಗಿಸ್ಬಿಡ್ತಾರೆ. ಅಂದರೆ ಅವ್ರ ಜೀವನನ ಕಳೀತಾರೆ. ಮತ್ತು ಹೆಚ್ಚು ವಯಸ್ಸಾಗಿದ್ರು ಕೂಡ ಸ್ವಲ್ಪ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಕಾಣ್ತಾರೆ. ಅಂದರೆ ಅಷ್ಟೊಂದು ಬೇಗ ವಯಸ್ಸು ಕಂಡು ಬರೋದಿಲ್ಲ ಅಂತ ಹೇಳ್ತೀವಿ. ಅಂದರೆ ಮಧ್ಯ ವಯಸ್ಕರಾಗಿ, ಚಿಕ್ಕ ವಯಸ್ಕರಾಗಿ ಕಾಣಿಸ್ತಾರೆ. ಮತ್ತು ಇವರು ತುಂಬ ಹೊತ್ತು ಕೂತು ಲೈಫಲ್ಲಿ ಪೇಚಾಡೋದಿಲ್ಲ, ನಮ್ಗೆ ಇದಾಯಿತು ಅದು ಆಯಿತು ಅಂತ ಒಂಥರ they will not regrets more ಅಂತ ಹೇಳ್ತೀವಿ. ಅದು ಆಗಿದ್ದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಬೇಗ ಹಂಗಂಗೆ ಅಡ್ಜಸ್ಟ್ ಹಾಕೊಂಡು they will move on in the life ಅಂತ ಇದು ಇವರು ಸಕಾರಾತ್ಮಕ ಅಂಶ ಆಗಿರೋದು.
ಗುರುಜಿ, ಇನ್ನು ಕೂಡ ಮುಂದುವರೆದು ನೋಡೋದಾದ್ರೆ ಈ ಸಂಖ್ಯೆಯಲ್ಲಿ ಹುಟ್ಟಿದವರಂತ ಹುಟ್ಟಿದವರಿಗೆ ಹೆಚ್ಚಿನದಾಗಿ ಆ ಏನನ್ನ ಸಂಖ್ಯಾಶಾಸ್ತ್ರದ ಪ್ರಕಾರ ಸೂಚಿಸುತ್ತೆ?
ನೋಡಿ, ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಆದಷ್ಟು ಸಂಖ್ಯಾಶಾಸ್ತ್ರದ ಪ್ರಕಾರ ಉತ್ತರ ಮತ್ತು ಪೂರ್ವ ದಿಕ್ಕು ತುಂಬ ಒಳ್ಳೆಯದನ್ನು ತಂದುಕೊಡುತ್ತೆ. ಮತ್ತು ಪಶ್ಚಿಮ ದಿಕ್ಕು ಕೂಡ ಸಾಧಾರಣ ಅಂತ ಹೇಳ್ತೀವಿ. ಮತ್ತು ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಅದೃಷ್ಟದ ವಾರ ತುಂಬ ಒಳ್ಳೆಯದು. ಶನಿವಾರ, ಬುಧವಾರ, ಶುಕ್ರವಾರ ಚೆನ್ನಾಗಿರುತ್ತೆ. ಮತ್ತು ಇವರು ಒಂದು ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಒಬ್ಬ ಒಳ್ಳೆ ಬುಕ್ ಪಬ್ಲಿಷರ್ ಆಗ್ಬೋದು, ಪ್ರಿಂಟರ್ಸ್ ಆಗ್ಬೋದು, ಮತ್ತು ಒಳ್ಳೆ ಸ್ಟೇಷ್ನರಿ, ಮತ್ತು ವಿಶೇಷವಾಗಿ ಬ್ರೋಕರು, ದಲ್ಲಾಳಿಗಳು, ಕಮಿಷನ್ ಏಜೆಂಟ್ಸು ತುಂಬ ಒಳ್ಳೇದಾಗ್ಬೋದು. ಆರ್ಥಿಕಕ್ಕೆ ಸಂಬಂಧಪಟ್ಟಂಥದ್ದು ಇವರು ಒಂದು ಫೈನಾನ್ಸ್ ಆಗಿರ್ಬೋದು, ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಒಳ್ಳೆ ಉದ್ಯೋಗ ಸ್ಥಾನಮಾನ ಪಡೀತಾರೆ. ಮತ್ತು ಮತ್ತು ಇವರು ವಿಚಾರ ವಿಚಾರದಲ್ಲಿ ಅತಿ ಮಿತ್ರತ್ವ ಅಂದರೆ ಸ್ನೇಹವನ್ನು ಸಂಪಾದನೆ ಮಾಡುವವರು, ಎಲ್ಲರಿಗೂ ಸ್ನೇಹ ಸ್ನೇಹ ಸ್ನೇಹಮಯವಾಗಿರುವಂಥವ್ರು, ಅಂದರೆ like they are very friendly ಅಂತ ಹೇಳ್ತೀವಿ. ಮತ್ತು ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ಯಾ ಇವ್ರ ಹತ್ರ ಬಂದರೆ, ಅಂದರೆ ಐದು ಹದಿನಾಲ್ಕು ಇಪ್ಪತ್ತ್ಮೂರು ವಿಚಾರದಲ್ಲಿ ಬಂದರೆ, ಯಾರ್ದಾದ್ರೂ ಒಂದು ಸು ಅವ್ರ ಸುತ್ತ ಫ್ರೆಂಡ್ಸಲ್ಲಿ ಪ್ರಾಬ್ಲಮ್ ಇದ್ದರೆ they will acts as a resolution, ಅಂದರೆ ಅದಕ್ಕೆ ಒಂದು ಒಳ್ಳೆ ಸಜೆಷನ್ ಕೊಟ್ಟು ಸ ರೆಸೊಲ್ಯೂಷನ್ನ ಕೊಡುವಂಥವರಾಗಿರ್ತಾರೆ ಅಂತ ಹೇಳ್ತೀವಿ.
ಇಪ್ಪತ್ಮೂರು.
ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆಗಳೇನಂತಾರೆ, ಚರ್ಮ ರೋಗದ ವಿಚಾರದಲ್ಲಿ ಆ್ಯಂಡ್ ನರ್ವಸ್ ವೀಕ್ನೆಸ್ಸು, ಸ್ವಲ್ಪ ತಲೆನೋವು ಮತ್ತು ಅವಾಗವಾಗ ಸ್ನಾಯು ಸೆಳೆತಗಳು, ಸಮ್ ಏನಂದರೆ ಮಸಲ್ ಡಿಸ್ಫಂಕ್ಷನ್ ಅಂತ ಹೇಳ್ತೀವಿ, ಅದ್ರ ವಿಚಾರದಲ್ಲೂ ಕೂಡ ಸ್ವಲ್ಪ ಜಾಸ್ತಿ ಆಗುತ್ತೆ. ಮತ್ತು ಕೋಲ್ಡ್ ಇನ್ಫೆಕ್ಷನ್ಸು ಜಾಸ್ತಿ, ಮತ್ತು ವಿಶೇಷವಾಗಿ ಥ್ರೋಟ್ ಇನ್ಫೆಕ್ಷನ್ಸ್ಗಳು ಇವರಿಗೆ ಸ್ವಲ್ಪ ಅವಾಗವಾಗ ಆಗ್ತಾ ಇರುತ್ತೆ. ಈ ರೀತಿ ನೆಗೆಟಿವ್ ಆಗಿರೋಂಥ ವಿಚಾರ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳು ಕೊಡುತ್ತೆ.
ಗುರೂಜಿ, ಇನ್ನು ಬುಧ ಗ್ರಹದ ಜಾತಕಾನುಸಾರವಾಗಿ ಈ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಏನೆಲ್ಲ ವಿಶೇಷ ಫಲಗಳು ಇದೆ ಅಂತ ಹೇಳಿ.
ನೋಡಿ, ಈ ಸಂಖ್ಯೆಯಲ್ಲಿ ಹುಟ್ಟಿದವರಾಗಿ I five fourteen twenty three ಅಂತ ಹೇಳ್ತೀವಿ. ಆ ಹುಟ್ಟಿದವರಿಗೆ ಬುಧ ಬಲವಾಗಿರ್ಬೇಕು, ಯಾಕಂದರೆ ಬುಧನ ಇನ್ಫ್ಲೂಯೆನ್ಸಿಂದನೇ ಈ ಒಂದು ಸಂಖ್ಯೆ ಅಂತ ನೋಡ್ತಾ ಇರ್ತೀವಿ. ಬುಧ ಸ್ವಕ್ಷೇತ್ರದಲ್ಲಿ, ಉಚ್ಚ ಕ್ಷೇತ್ರದಲ್ಲಿ, ಅಂದರೆ ಯಾರಿಗೆ ಮಿಥುನ ರಾಶಿಯಲ್ಲಿ ಬುಧ ಇರ್ತಾರೋ, ಕನ್ಯಾ ರಾಶಿಯಲ್ಲಿ ಬುಧ ಇರ್ತಾರೋ, ಅಥವಾ ಯಾರಿಗೆ ಬಹುಮುಖ್ಯವಾಗಿ ಮಕರ ರಾಶಿ ಅಥವಾ ಕುಂಭ ರಾಶಿಯಲ್ಲಿ ಬುಧ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ. ಆದರೆ ಜಾತಕದಲ್ಲಿ ನೆಗೆಟಿವ್ ಅಂಶ, ಬುಧ ಏನಾದರೂ ನೀಚವಾಗಿದ್ದರೆ, ಶತ್ರು ಮನೆಯಲ್ಲಿದ್ದಾಗ ಸಮಸ್ಯೆಗಳು ಜಾಸ್ತಿ ಕೊಡುತ್ತೆ. ಉದಾಹರಣೆಗೆ ಒಂದು ವೃಶ್ಚಿಕ ರಾಶಿಯಲ್ಲಿ ಬುಧ ಇದ್ದರೆ, ಮೇಷ ರಾಶಿಯಲ್ಲಿ ಬುಧ ಇದ್ದರೆ ಒಳ್ಳೇದು ಕೊಡಲ್ಲ, ಇದು ಸಮಸ್ಯೆಗಳು ಕೊಡುತ್ತೆ ಜಾತಕಾನುಸಾರವಾಗಿ. ಮತ್ತು ಇದರ ಸಂಖ್ಯೆ ಅನುಸಾರವಾಗಿ, ಜಾತಕಾನುಸಾರವಾಗಿ ನೋಡಿದ್ರೆ ಇವರು ಒಂದು ಪತ್ರಿಕೋದ್ಯಮದಲ್ಲಿ, ಒಂದು ನ್ಯೂಸ್ ಚಾನೆಲ್ಗಳಲ್ಲಿ ನ್ಯೂಸ್ ಪೇಪರ್ ಪ್ರೆಸೆಂಟರ್ ಆಗಿ, ನ್ಯೂಸ್ ಪೇಪರ್ ಎಡಿಟರ್ ಆಗಿ, ಲೇಖಕರಾಗಿ, ಬರಹಗಾರರಾಗಿ, ಮತ್ತು ತುಂಬ ಒಳ್ಳೆ ಕೆಲಸ ಮಾಡ್ತಾರೆ. ಮತ್ತು ಇಡೀ ಪ್ರಪಂಚ ಸುತ್ತಾಡೋದಕ್ಕೆ ತುಂಬ ಇಷ್ಟ ಇರುತ್ತೆ, ತುಂಬ ಖುಷಿ ಸಿಗುತ್ತೆ. ಮತ್ತು ಇವರಿಗೆ ಆಕರ್ಷಣೆ ತುಂಬ ಜಾಸ್ತಿ ಅಂತ ಹೇಳ್ತೀವಿ. ಆ ಆಕರ್ಷಣೆಯಿಂದ ಏನು ಕಂಡುಹಿಡ್ಕೊಂತಾರೆ ಅಂದರೆ ರಿಸರ್ಚ್ ಮಾಡೋದು, ಅನ್ವೇಷಣೆ ಮಾಡೋದು ತುಂಬ ಇವ್ರದ್ದು ಜಾಸ್ತಿ ಇರುತ್ತೆ. ಮತ್ತು ಸದಾ ಇವರು ಚುರುಕು ಬುದ್ಧಿ ಹೊಂದಿರ್ತಾರೆ, ತೀಕ್ಷ್ಣ ಆ ಪ್ರತಿಕ್ರಿಯೆಯನ್ನು ನೀಡುವಂಥದ್ದು. ಮತ್ತು ಜೀವನ ಶೈಲಿ ಒಂದೇ ಇರೋದಿಲ್ಲ ಇವ್ರದ್ದು, ಯಾವಾಗಲೂ ಸ್ವಲ್ಪ ಚೇಂಜಸ್ ಜಾಸ್ತಿ ಇರುತ್ತೆ. ಮತ್ತು ಯಾವುದೇ ಅಪಾಯಗಳು ಏನಾದ್ರು ಮುಂದೆ ಏನಾದ್ರು ಸ್ವಲ್ಪ ಪ್ರಾಬ್ಲಮ್ಸ್ ಬರ್ತಿದ್ರೆ ಇವರ ಗ್ರಹಿಕೆ ತುಂಬ ಬೇಗ ಇರುತ್ತೆ. ಅಂದರೆ ಅಪಾಯಗಳಲ್ಲಿ ಸಿಕ್ಕಾಕೊಳ್ಳೋದಿಲ್ಲ, they will avoid that problems ಅಂತ ಹೇಳ್ತೀವಿ. ಮತ್ತು ಹಾಸ್ಯ ಪ್ರಜ್ಞೆ ತುಂಬ ಚೆನ್ನಾಗಿರುತ್ತೆ. ಮತ್ತು ತಪ್ಪು ಮಾಡೋರಿಗೆ ಶಿಕ್ಷೆ ಕೊಡೋದಕ್ಕಿಂತ ಜಾಸ್ತಿ ಇವ್ರು ಏನು ಮಾಡ್ತಾರೆ, ಅವರಲ್ಲೇ ಅವ್ರು ಏನಾದರೂ ಬದಲಾವಣೆ ಮಾಡ್ಕೋಬೋದು ಏನೋ ಅಂತ ನೋಡ್ತಾರೆ. ಇವರು ತುಂಬ ಒಂದು ವಿಚಾರದಲ್ಲಿ ಹೆಚ್ಚು ಹೆಚ್ಚು ಅನುಕೂಲತೆಗಳು, ಒಂದು ಡಿಬೇಟ್ಸ್ ಆಗಿರ್ಬೋದು, ಈ ವಿಚಾರದಲ್ಲಿ ಯಾವಾಗಲೂ ಗೆಲ್ಲುವಂಥವರಾಗಿರ್ತಾರೆ. ಮತ್ತು ಇವರಿಗೆ ಒಂದು ಶುಭ ರತ್ನ ಅಂತ ಏನು ತೊಗೊತೀವಿ ಅಂದರೆ ಗುಡ್ ಜೆಮ್ ಸ್ಟೋನ್ ಅಂದರೆ ಪಚ್ಚೆ ರತ್ನ ಅಂತ ಹೇಳ್ತೀವಿ, ಇವರಿಗೆ ತುಂಬ ಒಳ್ಳೇದಾಗುತ್ತೆ. ಮತ್ತು ಶುಭ ಒಂದು ವಾರ ಹೇಳಿದ್ವಿ ಆವಾಗಲೇ, ಶುಭ ದೇವರು ಅಂತ ಹೇಳಿದಾಗ ವಿಷ್ಣುವಿಗೆ ಸಂಬಂಧಿತವಾಗಿರುವಂಥ ದೇವ್ರನ್ನ ಪೂಜೆ ಮಾಡಿದಾಗ ವೆಂಕಟೇಶ್ವರ ಸ್ವಾಮಿ ಆಗಿರ್ಬೋದು, ಮಹಾವಿಷ್ಣು ಆಗಿರ್ಬೋದು, ಒಳ್ಳೇದಾಗುತ್ತೆ. ಈ ವಿಚಾರದಲ್ಲಿ ತುಂಬ ಅನುಕೂಲತೆಗಳಾಗಿರುತ್ತೆ. ಮತ್ತು ಆ ದೇವರ ಧ್ಯಾನ ಮಾಡುವಂಥದ್ದು, ದೇವಸ್ಥಾನಕ್ಕೆ ಭೇಟಿ ನೀಡುವಂಥದ್ದು ಏನಾಗುತ್ತೆ, ಇವರಿಗೆ ಒಂದು ಶುಭ ವಿಶೇಷ ಕೃಪಾ ಕಟಾಕ್ಷ ಅವರ ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿದವರು ಐದು ನಾಲ್ಕು ಇಪ್ಪ ಇಪ್ಪತ್ತ್ಮೂರರಲ್ಲಿ ಹುಟ್ಟಿದವರಿಗೆ ಅನುಕೂಲತೆಗಳು ಹೆಚ್ಚಾಗುತ್ತಮ್ಮ.
ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಐದನೇ ತಾರೀಕು ಹದಿನಾಲ್ಕು ಅಥವಾ ಇಪ್ಪತ್ತ್ಮೂರು ಈ ಸಂಖ್ಯೆಯಲ್ಲಿ ಹುಟ್ಟಿದಂಥವರ ಒಂದು ಭವಿಷ್ಯವನ್ನ ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿದ್ದೀರಾ ಗುರುಜಿ, ಧನ್ಯವಾದಗಳು.
ಕೃಷ್ಣಾರ್ಪಣ ಮಸ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.